ನ್ಯೂ ವಿದ್ಯಾಸಾಗರ್ ಇಂಟರ್‌ನ್ಯಾಷನಲ್ ಸ್ಕೂಲ್ ಎಲ್ರಿಗೂ ಬೇಕಾದಂತಹ ಒಂದು ಶಾಲೆ. ನನಗೆ ಬಹಳ ಆತ್ಮೀಯರು Harshith ಅಂತ. ನಮ್ಮ ಬೆಂಗಳೂರಲ್ಲಿ ಇದೊಂದು ಮಾದರಿ ಶಾಲೆ ಆಗಬೇಕು. ಅವ್ರಿಗೆ ಬಹಳ ಹುಮ್ಮಸ್ಸಿದೆ, ಒಳ್ಳೇದು ಮಾಡಬೇಕು, ಈ ಏರಿಯಾದಲ್ಲಿರೋ ಮಕ್ಕಳಿಗೆಲ್ಲ ಒಳ್ಳೆಯ ವಿದ್ಯಾಭ್ಯಾಸ ಕಲಿಸ್ಬೇಕು ಅಂತ.
ಮಾರ್ಕ್ಸ್ ಅನ್ನೋದು ಓನ್ಲಿ 20%, ರಿಮೈನಿಂಗ್ ಮಕ್ಕಳಲ್ಲಿ ಏನು ಸ್ಕಿಲ್ ಇದೆ ಅನ್ನೋದೇ ಸಮಾಜಕ್ಕೆ ಬೇಕಾಗಿರೋದು. ಅದಕ್ಕೋಸ್ಕರ ನೀವು ಸ್ಕಿಲ್ಸ್ಗೂ ಕೂಡ ಒತ್ತಾಸೆ ಕೊಡಿ.
It has given a great contribution to the society. Here the teachers, management, we are all work together for that motto. This is our motto.
New Vidyasagar international school ಈ ಬಡಾವಣೆಯಲ್ಲಿ ಎಲ್ರಿಗೂ ಬೇಕಾದಂತಹ ಒಂದು ಶಾಲೆ. ಈ ಶಾಲೆಯಲ್ಲಿ ಒಳ್ಳೊಳ್ಳೆ ಟೀಚರ್ಸ್ ಎಲ್ಲ ಸೇರಿಕೊಂಡಿದ್ದಾರೆ. ನನಗೆ ಬಹಳ ಆತ್ಮೀಯರು Harshith ಅಂತ. ನಿಜವಾಗ್ಲೂ ನಮ್ಮ ಬೆಂಗಳೂರಲ್ಲಿ ಇದೊಂದು ಮಾದರಿ ಶಾಲೆ ಆಗಬೇಕು. ಅವ್ರಿಗೆ ಬಹಳ ಹುಮ್ಮಸ್ಸಿದೆ, ಈ ಶಾಲೆಯನ್ನು ಒಳ್ಳೇದು ಮಾಡಬೇಕು, ಈ ಏರಿಯಾದಲ್ಲಿರೋ ಮಕ್ಕಳಿಗೆಲ್ಲ ಒಳ್ಳೆಯ ವಿದ್ಯಾಭ್ಯಾಸ ಕಲಿಸ್ಬೇಕು ಅಂತ. ನಾನು ಪೇರೆಂಟ್ಸ್ ಅಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಮಕ್ಕಳನ್ನ ಸ್ಕೂಲಿಗೆ ಸೇರಿಸೋದು ಮುಖ್ಯ ಅಲ್ಲ, ನೀವು ಮನೆಯಲ್ಲಿ ಮಕ್ಕಳ ಬಗ್ಗೆ ಗಮನ ಇಡಬೇಕು, ಸ್ಕೂಲಲ್ಲಿ ಏನು ಮಾಡ್ತಿದ್ದಾರೆ ಅಂತ ಗಮನ ಇಡಬೇಕು. ನಿಮ್ಮೆಲ್ಲರ ಸಂಪೂರ್ಣ ಸಹಕಾರ ಪ್ರೋತ್ಸಾಹ ಸ್ಕೂಲಿಗೆ ಬೇಕೇ ಬೇಕು. ನೀವೆಲ್ಲರೂ ಕಷ್ಟಪಟ್ಟು ಅಂದರೆ ಶಾಲೆ ಉದ್ಧಾರ ಆಗತ್ತೆ. ಈ ಶಾಲೆ ಉದ್ಧಾರ ಆಗಬೇಕಾದ್ರೆ ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ಬೇಕು. ನಿಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಸೊ ವಿದ್ಯಾರ್ಥಿಗಳು ಒಂದು ಕಿವಿ ಮಾತು ಹೇಳೋದಾದ್ರೆ ಏನು ಹೇಳೋದಕ್ಕೆ?
ಏನು ವಿದ್ಯಾರ್ಥಿ ಕಿವಿ ಮಾತು ಹೇಳೋದು ಅಂದರೆ, ಈಗಿನ ಕಾಲದಲ್ಲಿ ವಿದ್ಯಾರ್ಥಿಗಳು ಬರೀ ಮನೆಗೆ ಹೋದಾಗ ಇಲ್ಲ, ಸ್ಕೂಲಲ್ಲಿ ಪಾಠ, ಮನೆಗೆ ಹೋದರೆ ಪಾಠ, ಟ್ಯೂಷನ್ನು, ಬರೀ ಅದೇ ತಲೆಯಲ್ಲಿ ತುಂಬ್ತಾರೆ.
ವಿದ್ಯಾರ್ಥಿ ಕಿವಿ ಮಾತು.
ಪೇರೆಂಟ್ಸ್ ಕೇಳ್ತೀನಿ, ಅದು ಅಷ್ಟೇ ತಲೆಯಲ್ಲಿ ತುಂಬೇಡಿ. ಅವ್ರು ಆಟ ಆಡಬೇಕು ಅಂದರೆ ಆಟ ಆಡೋಕ್ಕೆ ಬಿಡಿ, TV ನೋಡಬೇಕು ಅಂದರೆ TV ನೋಡೋಕೆ ಬಿಡಿ, ಅವ್ರು ಸಿನಿಮಾ ನೋಡಬೇಕು ಅಂದರೆ ನೋಡೋಕೆ ಬಿಡಿ. ಅವ್ರಿಗೂ ಕಲಿಬೇಕು. ಸಣ್ಣ ಮಕ್ಕಳು ಸ್ವಲ್ಪ ಹಠ ಮಾಡ್ತಾರೆ, ಬೆಳೀತಾ ಬೆಳೀತಾ ಅವ್ರಿಗೂ ಬರುತ್ತೆ, ಓದಬೇಕು ಅನ್ನೋ ಆಸಕ್ತಿ ಬರುತ್ತೆ, ಖಂಡಿತ ಓದ್ತಾರೆ. ಆಮೇಲೆ ನಿಮ್ಮ ಮಕ್ಕಳಲ್ಲಿ ಪ್ರತಿಭೆ ನೋಡ್ತೀರಲ್ಲ, ಅವ್ರಿಗೇನಿದೆ, ಅವ್ರು ಡ್ಯಾನ್ಸಲ್ಲಿ ಚೆನ್ನಾಗಿದ್ದಾರಾ, ಡ್ರಾಮಲ್ಲಿ ಚೆನ್ನಾಗಿದ್ದಾರಾ, ಆ್ಯಕ್ಟಿಂಗಲ್ಲಿ ಚೆನ್ನಾಗಿದ್ದಾರಾ, ಅಥವಾ ಸ್ಪೋರ್ಟ್ಸಲ್ಲಿದ್ದಾರಾ, ಅದನ್ನು ಅವ್ರಿಗೆ ಎನ್ಕರೇಜ್ ಮಾಡಬೇಡಿ. ಬರೀ ತಲೆಯಲ್ಲಿ ಓದು ಓದು ಅಂತ ಹಿಂಸೆ ಕೊಡಬೇಡಿ. ಅವ್ರಿಗೆ ಏನು ಇಷ್ಟ ಇದೆಯೋ ಅದನ್ನು ಮಾಡಿ, ಖಂಡಿತ ಅವ್ರಿಗೂ ಒಳ್ಳೇದಾಗತ್ತೆ, ನಿಮಗೂ ಒಳ್ಳೇದಾಗತ್ತೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಆ್ಯನ್ಯುವಲ್ ಡೇ ಫಂಕ್ಷನ್ ಇತ್ತು ನ್ಯೂ ವಿದ್ಯಾಸಾಗರ್ ಸ್ಕೂಲಲ್ಲಿ.
ಈ ಸ್ಕೂಲಲ್ಲಿ ಮಾಡಿದಂತಹ ಮಕ್ಕಳು ಡ್ಯಾನ್ಸ್ ಇರ್ಬೋದು ಮತ್ತು ಬೇರೆ ಆ್ಯಕ್ಟಿವಿಟೀಸ್ ಇರ್ಬೋದು, ತುಂಬ ಎನ್ಕರೇಜಿಂಗ್ ಆಗಿತ್ತು. ಇವತ್ತಿನ ಸ್ಟೂಡೆಂಟ್ಸ್ ಅಂದರೆ ಎಲ್ಲರೂ ಕೂಡ ಓದೋಕ್ಕಷ್ಟೇ ಫೋಕಸ್ ಮಾಡ್ತಾರೆ. ಬಟ್ ಈ ಥರ ಆ್ಯಕ್ಟಿವಿಟೀಸು, ಈ ಥರ ಆ್ಯನ್ಯುವಲ್ ಡೇ ಫಂಕ್ಷನ್ಸ್ ಅಂದಾಗ ಮಕ್ಕಳಿಗೂ ಕೂಡ ಒಂದು ಹೊಸ ಎನರ್ಜಿ ಬರುತ್ತೆ. ಅವ್ರಿಗೂ ಕೂಡ ಲೈಫಲ್ಲಿ ಏನಾದ್ರು ಅಚೀವ್ ಮಾಡಬೇಕು ಅನ್ನೋ ಒಂದು ಆಸಕ್ತಿ ಬರುತ್ತೆ. ನಮ್ಮ ಮಕ್ಕಳಿಗೆ ಡಾಕ್ಟರ್ ಡ್ರೆಸ್ ಹಾಕೋದು, ಪೊಲೀಸ್ ಡ್ರೆಸ್ ಹಾಕೋದು, ಇಂಜಿನಿಯರಿಂಗ್ ಡ್ರೆಸ್ ಹಾಕಿದಾಗ ನಾಳೆ ಎಲ್ಲೋ ನಾವು ದೊಡ್ಡ ವ್ಯಕ್ತಿ ಆಗಬೇಕು ಅಂತ ಆಸೆ ಪಡ್ತಾರೆ. ಸೊ ಅದಕ್ಕೆ ಈ ಸ್ಕೂಲ್ ತುಂಬ ಸಹಕಾರಿಯಾಗಿದೆ. Thank you so much all school ಮೆಂಬರ್ಸ್ಗೆ. Thank you sir.
One of the ನೀವ್ಯಾರು ಒಂದು ಪೇರೆಂಟ್ಸ್ ಒಂದು ಮಾತು ಹೇಳಬೇಕು ಅಂದ್ರೆ ಹೇಳಕ್ಕೆ ಇಷ್ಟ.
ಅದೇ ಸರ್, ಪೇರೆಂಟ್ಸ್ ಅಂತ ಹೇಳಿದಾಗ ಯಾವಾಗಲೂ ಕೂಡ ನಾವು ಏನು ಮಾಡ್ತೀವಿ, ಚೈಲ್ಡ್ಗೆ ತುಂಬ ಒಂದು ಪ್ರೆಷರ್ ಮಾಡ್ತೀವಿ. ಪ್ರೆಷರ್ ಅಂದರೆ ಸಪೋಸ್ 80 ಮಾರ್ಕ್ಸ್ ತೆಗೆದ್ರೆ 85 ತೆಗಿ ಅಂತೀರಿ, 90 ತೆಗೆದ್ರೆ 95 ತೆಗಿತೀನಿ, ಆ ಥರ ಫೋರ್ಸ್ ಮಾಡಿ ಮಾರ್ಕ್ಸ್ ಅನ್ನೋದು ಓನ್ಲಿ 20%, ರಿಮೈನಿಂಗ್ ಮಕ್ಕಳಲ್ಲಿ ಏನು ಸ್ಕಿಲ್ ಇದೆ ಅನ್ನೋದೇ ಸಮಾಜಕ್ಕೆ ಬೇಕಾಗಿರೋದು. ಅದಕ್ಕೋಸ್ಕರ ನೀವು ಸ್ಕಿಲ್ಸ್ಗೂ ಕೂಡ ಒತ್ತಾಸೆ ಕೊಡಿ, ಅವರು ಕೂಡ ದೊಡ್ಡ ವ್ಯಕ್ತಿ ಆಗಿ ಸಹಕಾರ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you so much.
New Vidyasagar School, it has given a great contribution to the society. And here the kids, even the parents, they are well versed and they cooperate with us, even the teachers, management. Here we are working like a family. So for a kid, it's better to study in a family rather than in a school. We follow here the Montessori method where the children will learn, like activity-based learning will be there. So our vision is to carry forward the society in a good path, and we want the children to achieve or to get set a goal for their future. And here the teachers, management, we are all work together for that motto. This is our motto. And in New Vidyasagar, we are like, we feel happy to come every day, and here everything, even the environment, the playground, everything, even computer labs, library, everything are there. So I think your kids is going to give their best in the future. So kindly consider our school in a best way. Thank you, sir.
Today chief guest Sarigama Vijay sir visited.
It's very honor for us. Sir Sarigama Vijay sir, we have seen him in a TV screen and all.
Correct.
So in a live, we didn't get a chance to meet, so it's an honor for us. So through his Asya and all, he used to entertain the society. But today, even though our kids and parents got few advices from him, so we are very glad to have you here, sir. And even Satya Prakash Aras sir, and being a professor, and he is carrying, he has got many awards. He is managing both his career as well as for the society, he is contributing the best. So we are very honored. You have gave many advices. We'll definitely follow that, like how to secure our future, like for the studies and all, how to maintain the budget, how to plan the budget and all. So thank you for your advice, sir. And even the Bharti ma'am, she is like, we can say, don't know how to say it, like a second mother. She'll help us in many ways. And even she likes the kids a lot. So even every kids, they like, they go in that joy to Talk to her every morning when she comes, she comes with a smile. So that's the best thing we can get. Even the Harshit sir, like a brother, he'll encourage for everything. He'll just listen to what we say first, then he is going to decide. So thank you for the management, even the big sir and all. So thank you for the whole management, sir.
I thank today's dignitaries, Sarigama Viji sir, Srimati Vidushi Padmaja Jairam and Sundar Satyaprakash Aras sir for being here and gracing the function. And I also thank our management, Bharti ma'am and Harshit sir, for being so grateful to us and being encouraging even for the kids and for the teachers. Thank you, sir.